ಓಂ ಮೂರ್ತಿತ್ವೇ ಪರಿಕಲ್ಪಿತಃ ಶಶಭೃತೋ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂಕತುಶ್ಚೇಜತಾಂ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದಯಸ್ಥಿತಿವಿಭುಶ್ಚಾನೇಕಧಾಯಶ್ರುತೌ ವಾಚನ್ನಃ ಸತತಾತ್ಮನೇಕಕಿರಣಸ್ತ್ರೈಲೋಕ್ಯದೀಪೋ ರವಿಃ. ನಮಸ್ಕಾರ. ನವಗ್ರಹಗಳಲ್ಲಿ ರಾಹುಗ್ರಹದ ಬಗ್ಗೆ ಕೆಲವೊಂದು ವಿಚಾರಗಳನ್ನು ತಿಳಿದುಕೊಳ್ಳೋಣ. ರಾಹುಗ್ರಹವು ಮಾತಾಮಹನ ಕಾರಕತ್ವವನ್ನು ತಿಳಿಸುತ್ತೆ. ಅಂದರೆ ತಾಯಿಯ ತಂದೆ ಅಜ್ಜನ ಕಾರಕತ್ವವನ್ನು ತಿಳಿಸುತ್ತೆ. ಗೋಮೇಧಕ ಹೇಳುವಂತಹ ರತ್ನವನ್ನು ರಾಹುಗ್ರಹದ ತೊಂದರೆಯಿಂದ ಪಾರಾಗುವುದಕ್ಕಾಗಿ ಗೋಮೇಧಕ ಹೇಳುವಂತಹ ರತ್ನವನ್ನು ಧರಿಸಬೇಕು. ಹಾಗೆಯೇ ರಾಹುಗ್ರಹವು ಕನ್ಯಾ ರಾಶಿಯಲ್ಲಿ ಸ್ವಕ್ಷೇತ್ರವನ್ನು ಹೊಂದಿರುತ್ತೆ. ಮಿಥುನ ರಾಶಿಯು ರಾಹುಗ್ರಹಕ್ಕೆ ಉಚ್ಚ ಸ್ಥಾನ, ಧನುರ್ರಾಶಿಯು ರಾಹುಗ್ರಹಕ್ಕೆ ನೀಚವಾದಂತಹ ಸ್ಥಾನ. ಹದಿನೆಂಟು ವರ್ಷಗಳ ಕಾಲ ದಶಾವರ್ಷ, ರಾಹುಗ್ರಹದ ದಶಾವರ್ಷ ಇರುತ್ತೆ. ಅಂಗಾಂಗಕ್ಕೆ ಸಂಬಂಧಿಸಿದಂತೆ ಸ್ನಾಯುವಿಗೆ ಸಂಬಂಧಿಸಿದಂತಹ ರೋಗಗಳು ರಾಹುಗ್ರಹದಿಂದ ಬರಬಹುದು. ರಾಹುಗ್ರಹದ ಅವಧಿ ಒಂದು ರಾಶಿಯಲ್ಲಿ ಹದಿನೆಂಟು ತಿಂಗಳುಗಳ ಕಾಲ ರಾಹುಗ್ರಹದ ಅವಧಿ ಇರುತ್ತೆ. ರಾಹುಗ್ರಹಕ್ಕೆ ನೈಋತ್ಯ ದಿಕ್ಕು ಉತ್ತಮವಾದಂತಹ ದಿಕ್ಕು. ರಾಹುಗ್ರಹದ ದೋಷಗಳ ನಿವಾರಣೆಗಾಗಿ ಉದ್ದನ್ನು, ಧಾನ್ಯದಲ್ಲಿ ಉದ್ದನ್ನು ದಾನ ಮಾಡಬೇಕು. ಹಾಗೆಯೇ ದೋಷದ ಪರಿಹಾರಕ್ಕಾಗಿ ಉದ್ದಿನಿಂದ ಮಾಡಿರತಕ್ಕಂತಹ ನೈವೇದ್ಯಗಳನ್ನು ನಿವೇದನೆ ಮಾಡಬೇಕು, ಅಡುಗೆಯನ್ನು ನಿವೇದನೆ ಮಾಡಬೇಕು. ಉದ್ದಿನಿಂದ ಮಾಡಿರತಕ್ಕಂತಹ ಭಕ್ಷ್ಯಗಳನ್ನು ರಾಹುಗ್ರಹಕ್ಕೆ ನಿವೇದನೆ ಮಾಡಬೇಕು. ವಾತಕಾರಕವಾಗಿದೆ ರಾಹುಗ್ರಹ. ವಾತಕ್ಕೆ ಸಂಬಂಧಿಸಿದಂತಹ ರೋಗಗಳು ಕೂಡ ರಾಹುಗ್ರಹದಿಂದ ಬರಬಹುದು. ನಿವಾರಣೆಗಾಗಿ ರಾಹುಗ್ರಹದ ಜಪಾದಿಗಳನ್ನು ಮಾಡಬೇಕು. ಇನ್ನು ಲೋಹಕ್ಕೆ ಸಂಬಂಧಿಸಿದಂತೆ ಸೀಸವನ್ನು ದಾನ ಮಾಡಬೇಕು. ರಾಹುಗ್ರಹದ ಪೂಜೆಯನ್ನು ಮಾಡಿ ಅದಕ್ಕೆ ಸಂಬಂಧಿಸಿದಂತೆ ಸೀಸವನ್ನು ದಾನ ಮಾಡಿದಲ್ಲಿ ರಾಹುಗ್ರಹದ ದೋಷ ನಿವಾರಣೆಯಾಗುತ್ತೆ.
ಜಪದ ಸಂಖ್ಯೆ ಹದಿನೆಂಟು ಸಾವಿರ ರಾಹುಗ್ರಹದ ಜಪದ ಸಂಖ್ಯೆ, ಅಥವಾ ದಶಾವರ್ಷವೂ ಕೂಡ ಹದಿನೆಂಟು ಸಾವಿರ ಹದಿನೆಂಟು. ಹಾಗಾಗಿ ದಶಾವರ್ಷದ ಸಂಖ್ಯೆಯಲ್ಲೂ ಕೂಡ ಹದಿನೆಂಟು ಸಾವಿರದಂತೆ ಜಪವನ್ನು ಮಾಡಬೇಕು. ರಾಹುಗ್ರಹದ ಪೂಜೆಯನ್ನು ಮಾಡಿ ಹದಿನೆಂಟು ಸಾವಿರ ಜಪವನ್ನು ಮಾಡಿ ತದ್ದಶಾಂಶ ಸಾವಿರದ ಎಂಟುನೂರು ಸಂಖ್ಯೆಯಲ್ಲಿ ಹೋಮವನ್ನು ಮಾಡಿ ರಾಹುಗ್ರಹದಿಂದ ಉಂಟಾಗತಕ್ಕಂತಹ ತೊಂದರೆಯನ್ನು ನಿವಾರಣೆ ಮಾಡಿಕೊಳ್ಬೇಕು. ರಾಹುಗ್ರಹವು ಏಳನೆಯ ಸ್ಥಾನವನ್ನು ಯಾವಾಗಲೂ ನೋಡುತ್ತೆ. ತನ್ ತಾನು ಇರತಕ್ಕಂತಹ ಸ್ಥಳದಿಂದ ಏಳನೆಯ ಸ್ಥಾನವನ್ನು ನೋಡುತ್ತೆ. ರಾಹುಗ್ರಹ ಅಪ್ರದಕ್ಷಿಣೆಯಾಕಾರವಾಗಿ ಸುತ್ತತ್ತೆ. ಹಾಗಾಗಿ ಅಪ್ರದಕ್ಷಿಣೆಯಲ್ಲಿ ಅಪ್ರದಕ್ಷಿಣೆಯ ಆಕಾರವಾಗಿ ನಾವು ಏಳನೆಯ ಸ್ಥಾನವನ್ನು ನೋಡಬೇಕು. ಅಂತಹ ಏಳನೆಯ ಸ್ಥಾನವನ್ನು ರಾಹುಗ್ರಹ ನೋಡುತ್ತೆ. ರಾಹುಗ್ರಹಕ್ಕೆ ಬುಧ, ಶುಕ್ರ, ಶನಿಗ್ರಹಗಳು ಮಿತ್ರ ಗ್ರಹಗಳು. ಗುರುಗ್ರಹ ಸಮವಾದಂತಹ ಗ್ರಹ. ರವಿ, ಚಂದ್ರ ಮತ್ತು ಶುಕ್ರ ಗ್ರಹಗಳು, ರವಿ, ಚಂದ್ರ ಮತ್ತು ಅಂಗಾರಕ ಗ್ರಹಗಳು ರಾಹುವಿಗೆ ಶತ್ರುಗ್ರಹವಾಗಿರುತ್ತೆ. ರಾಹುವಿನ ಬಣ್ಣ ಬೂದು ಬಣ್ಣ, ಮೊರದ ಚಿಹ್ನೆಯನ್ನು ಹೊಂದಿರ್ತಾನೆ. ಹೀಗೆ ರಾಹುಗ್ರಹಗಳಿಗೆ ಸಂಬಂಧಿಸಿರತಕ್ಕಂತಹ ವಿಷಯಗಳನ್ನು ತಿಳಿದುಕೊಳ್ಳಬಹುದು. ಜಾತಕದಲ್ಲಿ ಬಲಾಬಲಗಳನ್ನು ನಿರ್ಧರಿಸಿ ಯಾವ ಸ್ಥಾನದಲ್ಲಿ ರಾಹುಗ್ರಹ ಇದೆ, ರಾಹುಗ್ರಹಕ್ಕೆ ಯಾವ ಗ್ರಹಗಳ ದೃಷ್ಟಿ ಇದೆ, ಶುಭ ಗ್ರಹಗಳ ದೃಷ್ಟಿ, ಪಾಪಗ್ರಹಗಳ ದೃಷ್ಟಿ, ಸ್ವಸ್ಥಾನ, ನೀಚಸ್ಥಾನ, ಉಚ್ಚಸ್ಥಾನ ಇತ್ಯಾದಿಗಳನ್ನು ತಿಳಿದುಕೊಂಡು ರಾಹುಗ್ರಹಕ್ಕೆ ಸಂಬಂಧಿಸಿದಂತಹ ದೋಷಗಳಿದ್ದಲ್ಲಿ ರಾಹುಗ್ರಹದ ಪೂಜೆ, ಜಪ, ಹೋಮ, ತರ್ಪಣ, ಪ್ರೋಕ್ಷಣಾದಿಗಳಿಂದ ಆ ರಾಹುಗ್ರಹಕ್ಕೆ ಸಂಬಂಧಿಸಿರತಕ್ಕಂತಹ ದೋಷಗಳನ್ನು ನಿವಾರಣೆ ಮಾಡಿಕೊಂಡು ಸೌಖ್ಯವನ್ನು ಹೊಂದಬಹುದು. ನಮಸ್ಕಾರ.